ರಾಜ್ಯದ ಬಜೆಟ್ ಇದೆ ಸರ್.
ಏನು ನಿರೀಕ್ಷೆ ಮಾಡ್ತೀರಿ? ಏನು ನಿರೀಕ್ಷೆ ಮಾಡ್ತೀರಿ ಅಂದೆ ಬಜೆಟಿನ ಮೇಲೆ? ಕಳೆದ ಎರಡು ವರ್ಷದಿಂದ ಏನು ಮಾಡಿದ್ದಾರೆ? ಏನು ಸಾಕ್ಷಿ ಗುಡ್ಡಗಳು ನಿಲ್ತಾವೆ ಅಲ್ವ ಚನ್ನಪಟ್ಟಣದಲ್ಲಿ? ಏನು ಕಳೆದ ನಾಲ್ಕು ತಿಂಗಳಿಂದ ಏನು ಎಲ್ಲೆಲ್ಲಿ ನೋಡಿದ್ರು ಬರೀ ಸಾಕ್ಷಿ ಗುಡ್ಡನೇ ಕಾಣ್ತಾವೆ. ಅಕ್ಕೂರಿಗೆ ನೀರು ತುಂಬ್ತಾರ? ಅಕ್ಕೂರು ಕೆರೆಗೆ ಬಂತ ನೀರು? ಏನು ಸಾಕ್ಷಿ ಗುಡ್ಡ ನೋಡ್ತಾ ಇಲ್ವಾ? ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ. ಈ ಸರ್ಕಾರದಿಂದ ನೀವೇನೂ ನಿರೀಕ್ಷೆ ಮಾಡೋಕ್ಕೂ ಇಲ್ಲ. ಇವತ್ತು ಎಸ್ ಸಿ ಎಸ್ ಟಿ ಸಮಾಜಗಳ ಪರಿಸ್ಥಿತಿ ಏನಾಗಿದೆ, ಇವತ್ತು ಜನರಲ್ ಕೆಲಸಗಳೇನಾಗಿದೆ, ಯಾವ ಪರಿಸ್ಥಿತಿಲಿದ್ದೇವೆ, ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡೋದೇ ಕೆಸರ ಮೇಲೆ ಕಲ್ಲಾಗ್ದಂಗೆ.
ಸರ್, ಚನ್ನಪಟ್ಟಣಕ್ಕೆ ನಿಮ್ಮ ಕೊಡುಗೆ ಏನು ಅನ್ನೋದನ್ನ ಪ್ರತಿ ಬಾರಿ ಪ್ರಶ್ನೆ ಮಾಡ್ತಾರೆ ಸರ್ ಅವರು.
ಇಲ್ಲಪ್ಪ, ನಾನು ಪ್ರಶ್ನೆ ಬೇಡ ಬಿಡಿ. ನಾನು ಏನು ಕೆಲಸ ಮಾಡಬೇಕು ನನ್ನ ಆತ್ಮಸಾಕ್ಷಿಗೆ ಮಾಡಿದ್ದೀನಿ, ಅವ್ರನ್ನ ತೃಪ್ತಿಪಡಿಸೋಕೆ ಮಾಡಿದ್ದೀನ? ನನ್ನ ಆತ್ಮಸಾಕ್ಷಿ ಕೆಲಸ ಮಾಡಿದ್ದೀನಿ. ಏನು ಕೆಲಸ ಮಾಡಿದ್ದೀನಿ ಅನ್ನೋದು ಜನ ತೀರ್ಮಾನ ಮಾಡ್ಕೊಳ್ಳಿ. ಅದರಿಂದ ನಾನು ಅವ್ರು ಯಾರ ಕೇಳ್ತಾರೆ ಅಂತ ಅದಕ್ಕೆಲ್ಲ ಉತ್ತರ ಕೊಡಲ್ಲ.
ಸರ್, ಇಷ್ಟೊಂದು ಲೂಫೋಲ್ಸ್ಗಳಿದ್ರು ಸರ್, ವಿಪಕ್ಷಗಳದನ್ನ ಎದುರಿಸಲಿಕ್ಕೆ ಸರಿಯಾಗಿ ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದು ಸರ್ಕಾರದ ಲೂಫೋಲ್ಸ್ಗಳು,
Not ಏನು ಯಾವ ವಿಷ ಯಾವ ವಿಷಯ ಯಾವ ವಿಷಯ ಚರ್ಚೆ ಮಾಡಬೇಕು?
ಸರ್ಕಾರದ ವೈಫಲ್ಯ.
ವೈಫಲ್ಯಗಳ ಬಗ್ಗೆ.
ಏನು ವೈಫಲ್ಯಗಳು ಏನು ಮಾಡ್ತೀರಿ? ಜನಕ್ಕೂ ಬೇಕಿಲ್ಲ ಅದು, ಜನಕ್ಕೆ ಬೇಕಿದೆಯಾ? ಇವತ್ತು ಬಸ್ ದರ ಏರಿಕೆ ಆಯಿತು, ಯಾರೋ ಜನ ತಲೆ ಕೆಡಿಸ್ಕೊಂಡ್ರ? ಈಗ ಅದು ಯಾವುದೋ ನಿಮ್ಮ ಮೆಟ್ರೋ ದರ ಜಾಸ್ತಿ ಆಯಿತು, ತಲೆ ಕೆಡಿಸ್ಕೊಂಡ್ರ? ಈ ಕರೆಂಟಿಂದು ಅದೆಂತೂ ನಾನ್ನೂರು ಪರ್ಸೆಂಟು ಎಂಟುನೂರು ಪರ್ಸೆಂಟು ಏರಿಕೆ ಮಾಡ್ತೀವಿ ಅಂತೇಳಿ ನಮ್ಮ ಮೀಟ್ರ್ ಅದೆಂಥ ಮೀಟ್ರು ದಿನ ನಡೀತಾ ಇದೆಯಲ್ಲ, ಜನ ಏನು ತಲೆ ಕೆಡಿಸ್ಕೊತಾ ಇದ್ದಾರಾ? ಎರಡು ಸಾವಿರವೇ ದೊಡ್ಡದು ಜನಕ್ಕೆ. ಅದರಿಂದ ವಿರೋಧ ಪಕ್ಷಗಳಿಗೆ ಮಾತನಾಡ್ತಕ್ಕಂಥದ್ದಕ್ಕೆ ಜನರಲ್ಲೇ ಈ ಸರ್ಕಾರದ ಈ ಒಂದು ಅಕ್ರಮಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಜನಕ್ಕೆ ಬೇಕಿಲ್ಲದೆ ಇದ್ದಾಗ ಏನು ಚರ್ಚೆ ಮಾಡ್ತೀರಿ?
ಜನಗಳಿಗೆ ಅರ್ಥ ಆಗ್ತಿಲ್ವಾ ಸರ್ ಈ ವಿಚಾರಗಳೆಲ್ಲ?
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ಜನ ಎಲ್ಲ ನೆಮ್ಮದಿಯಿಂದ ಇರಬೇಕಲ್ಲ ಎಲ್ಲ ಜನ ಸಂಪೂರ್ಣವಾಗಿ ಇವತ್ತು ಆರ್ಥಿಕವಾಗಿ ಸದೃಢವಾಗಿ ಈ ಸರ್ಕಾರದಲ್ಲಿ ಕಳೆದ ಎರಡು ವರ್ಷದ ಅವರ ಗ್ಯಾರಂಟಿ ಕಾರ್ಯಕ್ರಮದಿಂದ ಸಂತೃಪ್ತಿಯಿಂದ ಇರಬೇಕಲ್ವೇ?
ಬಿಸಿಲು ಒಂದು ನಿಮಿಷ. ಸರ್, ಗುತ್ತಿಗೆಯಲ್ಲಿ ಈಗ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ.
ಅದು ನೋಡಿ, ಗುತ್ತಿಗೆ ಮೀಸಲಾತಿ ಯಾವ್ಯಾವ ಜಾತಿಗೆ ಎಷ್ಟೆಷ್ಟು ಕೊಡಬೇಕು ಅನ್ನೋದು ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಮೀಸಲಾತಿ ಇದ್ರ ಮುಖಾಂತರ ಬರೀ ಓಟ್ಗೋಸ್ಕರವಾಗಿ ಚರ್ಚೆಗಳು ನಡೆಸಲು ಅರ್ಥ ಏನಿದೆ? ಜನಕ್ಕೆ ಬೇಕಾಗಿರೋದು ಅಭಿವೃದ್ಧಿ ಬೇಕು, ರಾಜ್ಯದ ಅಭಿವೃದ್ಧಿ ಬೇಕು. ಅಭಿವೃದ್ಧಿ ಏನಾಗಿದೆ ಅನ್ನೋದು ನೋಡ್ಬೇಕಷ್ಟೇ. ನೀವು ಯಾವ ಗುತ್ತಿಗೆ ಕೊಟ್ಟರೆ ಏನು ಉಪಯೋಗ? ಪರ್ಸೆಂಟೇಜ್ ಕೊಟ್ಟರೆ ಅಲ್ಲೂ ಪರ್ಸೆಂಟೇಜಾ?
ಅಲ್ಲೋ ಪರ್ಸೆಂಟೇಜಾ? ನಾನು ಆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷನು ಯಾರು ಮಂಜುನಾಥ್ ಮೊನ್ನೆ ಮಾತಾಡ್ತಿದ್ದಾರಲ್ಲ, ಒಂದು ಕೇಳಲಿಕ್ಕೆ ಬಯಸ್ತೀನಿ. ನಾನು ಎರಡು ಸಾವಿರದ ಆರು, ಎರಡು ಸಾವಿರದ ಏಳು, ಎರಡು ಸಾವಿರದ ಹದಿನೆಂಟು ನಾನು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಗುತ್ತಿಗೆದಾರರಿಗೆ ಪ್ರತಿ ತಿಂಗಳು ದುಡ್ಡನ್ನು ಬಿಡುಗಡೆ ಮಾಡ್ತಾಯಿದ್ದು. ಯಾವ ಗುತ್ತಿಗೆದಾರರು ಕಮಿಷನ್ ಕೊಟ್ಟರು? ಇದೇನೋ ಕಮಿಷನ್ ಬಗ್ಗೆ ಚರ್ಚೆ ಮಾಡ್ತೀರಲ್ಲ, ನಡೀತಾ ಇದೆಯಲ್ಲ ಈಗ ಕಮಿಷನ್ ಬಗ್ಗೆ. ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಯಾವ ಗುತ್ತಿಗೆದಾರ ಬಂದು ನಮಗೆ ಪರ್ಸೆಂಟೇಜ್ ಕೊಟ್ಟಿದ್ದ? ನಾನು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದಾಗ ಯಾವ ಇಲಾಖೆಯಲ್ಲಿ ಬಂದು ಕೊಟ್ಟಿದ್ದರು? ನನ್ನ ಗಮನಕ್ಕಂತೂ ಆ ಸಂದರ್ಭದಲ್ಲಿ ಯಾರೋ ಪರ್ಸೆಂಟೇಜ್ ಬಗ್ಗೆ ಯಾರು ಚರ್ಚೆ ಮಾಡಿದ್ದೇ ನೋಡಲಿಲ್ಲ. ಈಗ ಇವೆಲ್ಲ ಚರ್ಚೆಗಳು ಮಾಡ್ತೀರಲ್ಲ, ಅದರಿಂದ ಜನಕ್ಕೆ ನಾನು ಹೇಳ್ತಕ್ಕಂಥದ್ದು, ಈ ರಾಜ್ಯ ಉಳಿಸೋರು ಯಾರು ಅನ್ನೋದನ್ನ ಅರ್ಥ ಮಾಡ್ಕೊಂಡು ತೀರ್ಮಾನ ತಗೊಳ್ಳಿ. ಇಲ್ಲದೇ ಇದ್ದರೆ ಸಂಪದ್ಭರಿತವಾದಂಥ ರಾಜ್ಯ ಇದು. ಈ ರಾಜ್ಯ ಮುಂದಿನ ದಿನದಲ್ಲಿ ಕೊನೆಗೆ ಬಿಹಾರನ ಹಿಂದಾಕಿ ಒಂದು ಕೆಟ್ಟ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಒಂದು ವಾತಾವರಣಕ್ಕೆ ಇವತ್ತೇನು ಹೋಗ್ತಾ ಇದ್ದೀವಿ. ಅದಾಗಬೇಕು ಅನ್ನೋದ್ರೆ ಜನಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಜನ ಬುದ್ಧಿವಂತರಾಗದಿದ್ರೆ ಏನೂ ಮಾಡೋಕ್ಕಾಗಲ್ಲ.
ಸರ್, ಕೊನೆಯದಾಗಿ ಸರ್, ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡ್ಲಿಕ್ಕೆ ನೀವು ಅಡ್ಗಾಲ ಆಗ್ತಾ ಇದ್ದೀರಿ ಅಂತ
ನೀವು ಅಡ್ಡಗಾಲ್ ಆಗ್ತಾ
ಓ,
ಹೇಳಿ ಸರ್.
ಇದ್ದೀರಿ ಅಂತ
ಯಾವ ಜಿಲ್ಲೆನಾದ್ರೂ ಮಾಡ್ಕೊಳ್ಳಪ್ಪ, ಹಿಡ್ಕೊಂಡಿರೋರು ಯಾರು? ದಕ್ಷಿಣ ಜಿಲ್ಲೆ ಮಾಡಿದ ತಕ್ಷಣ ಏನಾಯ್ತದೆ? ಏನು ತಗೊಂಬರ್ತಾರೆ? ದಕ್ಷಿಣ ಜಿಲ್ಲೆ ಮಾಡಿ ಏನು ಮಾಡ್ತಾರೆ? ಮೊದಲು ಇರೋದನ್ನ ನೆಟ್ಟಿಗೆ ಕೆಲಸ ಮಾಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಏನು ಬರೀ ಹೆಸರು ಚೇಂಜ್ ಮಾಡ್ಕೊಂಡು ಏನು ಮಾಡ್ತಾರೆ?
ನೀವು ಅಡ್ಗಾಲ ಆಗ್ತಾ ಇದ್ದೀರಿ ಅಂತ ಹೇಳಿ ಸರ್
ನಾನು ಯಾಕಪ್ಪ ಅಡ್ಗಾಲ ಹಾಕ್ಲಿ?
ಲೆಟರ್ ಕೊಟ್ಟಿದ್ದಾರೆ ಅಂತ ಸರ್, ಕೇಂದ್ರ
ಯಾರಿಗೆ ಲೆಟರ್ ಕೊಟ್ಟಿದ್ದೀನಿ?
ಸೆಂಟ್ರಲ್ ಅಲ್ಲಿ.
ಸಚಿವರುಗಳಿಗೆಲ್ಲ ಲೆಟರ್ ಕೊಟ್ಟಿದ್ದೀರಿ ಅಂತ.
ಅಲ್ಲಪ್ಪ, ದಕ್ಷಿಣ ಜಿಲ್ಲೆ ಮಾಡೋದಕ್ಕೂ ಸೆಂಟ್ರಲ್ ಗೌರ್ಮೆಂಟ್ಗೆ ಲೆಟರ್ ಕೊಡೋಕ್ಕೂ ಸಂಬಂಧ ಏನು? ದಕ್ಷಿಣ ಜಿಲ್ಲೆ ಮಾಡ್ಕೊಳ್ಳೋದು ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ಕೋಬೇಕು, ಕೇಂದ್ರ ಸರ್ಕಾರ ಮಾಡುತ್ತಾ ಜಿಲ್ಲೆನ? ಜಿಲ್ಲೆ ಮಾಡೋದು ರಾಜ್ಯ ಸರ್ಕಾರ. ಈ ಇಂಥ ಈ ರೀತಿಯ ಅವಿವೇಕಿಗಳ ಮಾತುಗಳಿಗೆ ಉತ್ತರ ನಾನು ಕೇಳ್ತಿರಲ್ಲ, ಅರ್ಥ ಇದೆ.
Okay, thank you sir.